C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಬೀದರ್ ಜಿಲ್ಲೆಯ ಮನ್ನಾಏಖೇಳ್ಳಿ ಗ್ರಾಮದಲ್ಲಿ ಬೀದಿ ನಾಯಿಗಳ ಹಾವಳಿ. ಗಣೇಶ್ ದೇವಾಲಯದಲ್ಲಿ ನಾಳೆ ಮಂಗಳವಾರ ಕಳಸಾರೋಹಣ, ವಿಶೇಷ ಯಜ್ಞ. ರಾಹುಲ್ ಗಾಂಧಿ ಆರೋಪ ಸತ್ಯಕ್ಕೆ ದೂರು, ದೇಶದಲ್ಲಿ ಗೊಂದಲ ಮೂಡಿಸುವ ಯತ್ನ ಭಗವಂತ ಖೂಬಾ. ಹಾಗೂ ಬೀದರ್ ನಗರ ಕಳ್ಳರ ಹಾವಳಿ, ಒಂದೇ ರಾತ್ರಿ ಐದು ಮನೆ ಕಳ್ಳತನಕ್ಕೆ ಯತ್ನ, ಮೂರು ಮನೆ ಲೂಟಿ. ಬೀದರ್ ಜಿಲ್ಲೆಯ ಮನ್ನಾಏಖೇಳ್ಳಿ ಗ್ರಾಮದಲ್ಲಿ ಬೀದಿ ನಾಯಿಗಳ ಹಾವಳಿ, ನಡು ರಸ್ತೆಯಲ್ಲಿ ನಾಯಿಗಳಿಗೆ ಮನಸ್ಸೋ ಇಚ್ಛೆ ಥಳಿಸಿದ ಡಾಗ್ ಕ್ಯಾಚರ್ಸ್. ಬೀದರ್ನ ಚಿಟಗುಪ್ಪ ತಾಲೂಕಿನ ಮನ್ನಾಏಖೇಳ್ಳಿ ಗ್ರಾಮದಲ್ಲಿ ಘಟನೆ. ಬೀದಿ ನಾಯಿಗಳಿಗೆ ರೇಬಿಸ್ ಚುಚ್ಚುಮದ್ದು ನೀಡುವ ನೆಪದಲ್ಲಿ ಚಿತ್ರಹಿಂಸೆ.
ಏ ಸಾಕ್ ಸಾಕ್ ಸಾಕ್. ಏ ಮತ್ತೆ ಜೀವ ಬಚ್ಚಿಸ್ಕೊತದು.
ರಾಡ್ ತಗೊಂಡ್ಲತ್ತದ.
ಏ ಮತ್ತೆ ಹೊಡಿ ನೋಡಿತದ ಇದ್ದಾನೆ.
ಪರೇಶಾನ್ ಅಲ್ತ ನಾಯಿಗಳಿಗೆ ಹಾಕೊಂಡ್ಲತ್ತವ ಅಂತ ಈಗ ಕಾರ್ನಾಗಿನ್. ಅವಕ್ ನಾಮಕ್ ಯಾಕೆ ಹೊಡ್ಲತ್ತನ?
ಹಾ, ಸಾಧ್ಯ ಸಾಧ್ಯ ಇದು. ಹಾ.
ಬೀದರ್ ತಾಲೂಕಿನ ಕಾಡ ಗ್ರಾಮದಲ್ಲಿ ವಿಶೇಷ ದಿನವಾದ ಮಂಗಳವಾರ ಅಂಗಾರಿಕ ಸಂಕಷ್ಟ ಚತುರ್ಥಿಯಂದು ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆ ಗಣೇಶ ದೇವರ ಕಳಸಾರೋಹಣ ಹಾಗೂ ಯಜ್ಞ ಪೂಜೆ ನಡೆಯಲಿದೆ. ಗಣೇಶ ಮಂಡಳಿಯಿಂದ ಆಯೋಜಿಸಲಾದ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲು ಮಂಡಳಿ ಸದ್ಭಕ್ತರು ಮನವಿ ಮಾಡಿದ್ದಾರೆ.
ನಾಳೆ ವಿಶೇಷವಾಗಿ ನಮ್ಮ ಕಾಡವಾರ ಗ್ರಾಮದಲ್ಲಿ ಬಹಳ ಪುರಾತನವಾಗಿರುವಂತಹ ಶ್ರೀ ಗಣೇಶನ ದೇವಸ್ಥಾನ ಇರುವುದರಿಂದ ಅದನ್ನು ಹೊಸದಾಗಿ ನಿರ್ಮಾಣ ಆದಮೇಲೆ ಕಳಸಾರೋಹಣ ಕಾರ್ಯಕ್ರಮ ಸಣ್ಣ ಪ್ರಮಾಣದಲ್ಲಿ ಕಳಸಾರೋಹಣ ಇತ್ತು. ಇವತ್ತಿನ ದಿನ ದೊಡ್ಡ ಪ್ರಮಾಣದಲ್ಲಿ ಕಳಸಾರೋಹಣ ಕಾರ್ಯಕ್ರಮ ನಾಳೆ ಮುಂಜಾನೆ. ಬಹಳ ವಿಶೇಷವಾಗಿ ನಾಳೆ ಯಾಕೆ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಅಂದರೆ, ಸುಮಾರು ಒಂದೂವರೆ ವರ್ಷದಾದ್ಮೇಲೆ ಇದು ಅಂಗಾರಿಕಾ ಚತುರ್ಥಿ ಅಂತ ಬರ್ತದೆ. ಇದು ಮಂಗಳವಾರ ದಿವಸ ಬರೋದ್ರಿಂದ ಬಹಳ ವಿಶೇಷವಾಗಿರುವಂತಹ ಪ್ರತಿಯೊಂದು ಗಣೇಶ ದೇವಸ್ಥಾನದಲ್ಲಿ ಈ ಒಂದು ಕಾರ್ಯಕ್ರಮ ನೆರವೇರಿಸ್ತಾರೆ ಇಂತಹ ಅಂಕ. ಆ ನಿಮಿತ್ತ ನಮ್ಮ ಕಾರವಾರ ಗ್ರಾಮದ ಗಣೇಶ ಯುವಕ ಮಂಡಳಿ ಸುಮಾರು ದಿನಗಳಿಂದ ಇದು ಮಾಡಬೇಕು ಅನ್ನುವಂಥ ವಿಚಾರ ಇಟ್ಕೊಂಡಿದ್ರಿಂದ ನಾಳೆ ಕಳಸಾರೋಹಣ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಅದಕ್ಕಾಗಿ ನಮ್ಮ ಕಾರವಾರ ಗ್ರಾಮದ ಸಮಸ್ತ ನಾಗರಿಕರು, ಹಿರಿಯರು, ತಂದೆ ತಾಯಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಮತ್ತು ವಿಶೇಷವಾಗಿ ಅವತ್ತಿನ ದಿವಸ ನಮ್ಮ ಮಹಾಪ್ರಸಾದ ವ್ಯವಸ್ಥೆ ಕೂಡ ಗಣೇಶ ಯುವಕ ಮಂಡಳಿ ವತಿಯಿಂದನೇ ಮಾಡಲಾಗಿದೆ. ಜೊತೆಯಲ್ಲಿ ಹೋಮ ಕಾರ್ಯಕ್ರಮ, ಈ ಗಣೇಶ ಚತುರ್ಥಿ, ಈ ಅಂಗಾರಿಕ ಚತುರ್ಥಿಯ ಮಹತ್ವನೇ ಒಂದು ಹೋಮ ಮಾಡುವುದರ ಮುಖಾಂತರ ಕಳಸಾರೋಹಣವನ್ನು ಮಾಡಲಾಗ್ತಾ ಇದೆ. ಅದಕ್ಕಾಗಿ ವಿಶೇಷವಾಗಿ ಅರ್ಚಕರು ಬರ್ತಾ ಇದ್ದಾರೆ, ಅವರ ಕೈಯಿಂದನೇ ಒಂದು ಹೋಮ, ಗಣಪತಿ ಹೋಮ ಅಂತ ಮಾಡ್ತಾ ಇದ್ದಾರೆ. ಅದಾದಮೇಲೆ ಸಾಯಂಕಾಲ ವಿಶೇಷವಾಗಿ ನಮ್ಮ ಸಿದ್ಧಲಿಂಗೇಶ್ವರ ಸಂಸ್ಥಾನದಿಂದ ಹಾಗೂ ಹನುಮಾನ್ ಭಜನಾ ಮಂಡಳಿಯಿಂದ ಮತ್ತು ನಮ್ಮ ಕಾಡವಾದ ಗ್ರಾಮದ ಬೀರಲಿಂಗೇಶ್ವರ ಮಂದಿರದಿಂದ ಮತ್ತು ಎಲ್ಲ ಬಸವೇಶ್ವರ ಮಂದಿರದಿಂದ, ಅಕ್ಕಮಾದೇವಿ ಭಜನಾ ಮಂಡಳಿಯಿಂದ ವಿಶೇಷ ಸಂಗೀತ ದರ್ಬಾರವನ್ನು ಕೂಡ ಆಯೋಜಿಸಲಾಗಿದೆ. ಮತ್ತು ಎಲ್ಲ ಸ ದೇವಸ್ಥಾನಗಳ ಯುವ ಮುಖಂಡರು, ಯುವ ಸಂಘಟನೆ ಪ್ರತಿಯೊಬ್ಬರು ನಾಳೆ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕಾಗಿ ವಿನಂತಿ. ಮುಂಜಾನೆ ಒಂಬತ್ತು ಗಂಟೆ ನಲವತ್ತು ನಿಮಿಷಕ್ಕೆ ಸರಿಯಾಗಿ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಅದಾದಮೇಲೆ ಪ್ರಸಾದ ವ್ಯವಸ್ಥೆ, ಅದಾದಮೇಲೆ ಸಾಯಂಕಾಲ ಭಜನೆ. ನಾಳೆ ಇಷ್ಟು ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ನಮ್ಮ ಕಾಡವಾದ ಗ್ರಾಮದ ನಿವಾಸಿಗಳು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಒಂದು ಕಳಕಳಿಯ ವಿನಂತಿ.
ಲೋಕಸಭಾ ಚುನಾವಣೆಯಲ್ಲಿ ನಕಲಿ ಮತದಾನ ಸೃಷ್ಟಿ ರಾಹುಲ್ ಗಾಂಧಿ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾಗಿದೆ ಎಂದು ಮಾಜಿ ಕೇಂದ್ರ ಸಚಿವ ಭಗವಂತ ಖೂಬಾ ತಿಳಿಸಿದರು. ಅವರು ಇಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ವಿರುದ್ಧ ವಾಗ್ದಾಳಿ ನಡೆಸಿದರು. ದೇಶದಲ್ಲಿ ವಿನಾಕಾರಣ ಗೊಂದಲ ಮೂಡಿಸಲು ರಾಹುಲ್ ಗಾಂಧಿ ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ಕಿಡಿಕಾರಿದರು. ಚುನಾವಣೆ ಆಯೋಗಕ್ಕೂ ಧಮಕಿ ಹಾಕುವ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ ಅವರು, ಕಾಂಗ್ರೆಸ್ನ ಷಡ್ಯಂತ್ರವನ್ನು ಬಿಜೆಪಿ ಖಂಡಿಸುವುದಾಗಿ ಎಂದರು. ಪಾರದರ್ಶಕವಾಗಿ ಮತದಾನ ಪರಿಶೀಲನೆಯಾಗಬೇಕು. ರಾಹುಲ್ ಈ ವಿಚಾರದಲ್ಲಿ ಸುಳ್ಳು ಹೇಳಿಕೊಂಡು ಓಡಾಡುವುದರಲ್ಲಿ ಅರ್ಥವಿಲ್ಲ ಎಂದು ತಿಳಿಸಿದರು. ನೀವು ಸುಳ್ಳು ಆರೋಪ ಮಾಡುತ್ತಿದ್ದೀರಿ ಎಂದು ಚುನಾವಣೆ ಆಯೋಗ ಹೇಳಿದೆ. ಸಾಬೀತು ಮಾಡಬೇಕಾದರೆ ಚುನಾವಣೆ ಆಯೋಗಕ್ಕೆ ದೂರು ಕೊಡಿ ಎಂದರು. ಇದು ಬಿಟ್ಟು ರಾಹುಲ್ ಪಲಾಯನ ಮಾಡುತ್ತಿದ್ದಾರೆ. ಕಾಂಗ್ರೆಸ್ನವರು ಡೊಂಬರಾಟ ಮಾಡುತ್ತಿದ್ದಾರೆ. ಬೀದರ್ನಲ್ಲೂ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ನಕಲಿ ಮತದಾನ ಸೃಷ್ಟಿಯಾಗಿದೆ ಎಂದು ದೂರಿದರು. ಸಚಿವ ರಹೀಂ ಖಾನ್ ಪ್ರತಿನಿಧಿಸುವ ಕ್ಷೇತ್ರದಲ್ಲಿ ನಕಲಿ ಮತದಾನವಾಗಿದೆ. ಸತ್ತವರ ಹೆಸರಿನಲ್ಲಿ ಸೇರಿದಂತೆ ಹದಿನೈದು ಸಾವಿರಕ್ಕೂ ಅಧಿಕ ಮತದಾನ ನಕಲಿ ಮಾಡಿದ್ದಾರೆ ಎಂದು ಆರೋಪಿಸಿದರು. ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಭಾಲ್ಕಿ ಕ್ಷೇತ್ರದಲ್ಲಿ ನಕಲಿ ಮತದಾನವಾಗಿದೆ ಎಂದು ರಾಹುಲ್ ಗಾಂಧಿ ತಿರುಗೇಟು ನೀಡಿದರು. ಸುದ್ದಿಗೋಷ್ಠಿ ವೇಳೆ ನಕಲಿ ಮತದಾನ ಪಟ್ಟಿ ಬಿಡುಗಡೆ ಮಾಡಿದರು. ಬೀದರ್ ಉತ್ತರ ಕ್ಷೇತ್ರ ಐದು ವಾರ್ಡ್ಗಳಲ್ಲಿ ಆಗಿರುವ ನಕಲಿ ಮತದಾನ ಪಟ್ಟಿ ಇದೇ ಸಂದರ್ಭದಲ್ಲಿ ಖೂಬಾ ತೋರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ಮಾಜಿ ಬೋರ್ಡಾಧ್ಯಕ್ಷ ಬಾಬು ಅಲಿ ಮತ್ತಿತರರಿದ್ದರು.
ಕೊಟ್ಟಿರೋದು. ಸಮಸ್ಯೆ ಏನಾಗಿದೆ ಕಾಂಗ್ರೆಸ್ಸಿಗೆ ಅಂದ್ರೆ, ಇಂತಹ ಒಂದು ವಿಶೇಷ ವರ್ಗಕ್ಕೆ ಅದರ ಲಾಭ ಪಡ್ಕೊಳ್ಳೋಕೆ ಅವ್ರು ಹೋಗ್ತಾ ಇದ್ದಾರೆ. ನಾವು ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತದನ್ನ ಭಾರತೀಯ ಜನತಾ ಪಕ್ಷ ಯಾವಾಗಲೂ ಮುಕ್ತವಾಗಿ, ಪಾರದರ್ಶಕವಾಗಿ, ಸ್ವತಂತ್ರವಾಗಿ ಚುನಾವಣೆ ಆಗ್ಬೇಕನ್ನುವಂಥದ್ದನ್ನೇ ನಮ್ಮ ಉದ್ದೇಶ. ಇದು ಒಂದು ಬೀದರ್ದಲ್ಲಿ ನಕಲಿ ಮತದಾನ, ಯಾರ್ದು ಡೆತ್ ಆಗಿತ್ತು ಅಥವಾ ಬೇರೆ ಕಡೆ ಶಿಫ್ಟ್ ಆಗ್ಯಾರ, ಮೈಗ್ರೇಷನ್ ಆಗ್ಯಾರ ಅಂತವ್ರದ್ದು ಕೂಡ ಈಗ ಹೆಸರುಗಳು ನೋಡ್ರಿ.
ಸರಿ, ಎಷ್ಟು ಎಷ್ಟು ಸರ್ ಸರ್?
ಫರಾರಾಜ್ ಬೇಗಂ, ಬೂತ್ ನಂಬರ್ ಎಪ್ಪತ್ತೆರಡು. ಈಗ ಅದೇ ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ಮೂರು, ಎಪ್ಪತ್ನಾಲ್ಕು ಅದರಲ್ಲೇ ಇವು ಡೆತ್ ಆಗಿದ್ದು ಸಪ್ರೇಟ್ ಆಗಿ. ಮತ್ತೆ ನಿಖಾತಾ ಫಾತಿಮಾ, ಈಗ ಆವಾಗ ಕೊಟ್ಟಿದ್ದೇವೆ. ಅದರಿಂದ ಅನಾವಶ್ಯಕವಾಗಿ ದೇಶದ ಜನರಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಬೇಕನ್ನುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಮತ್ತು ಚುನಾವಣೆ ಆಯೋಗದ ಅಧಿಕಾರಿಗಳಿಗೆ ಮತ್ತು ಬಿ ಎಲ್ ಒಗಳಿಗೆ ಧಮಕಿ ಹಾಕುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಹೀಗಾಗಿ ಭಾರತೀಯ ಜನತಾ ಪಕ್ಷ ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ಸಿನ ಷಡ್ಯಂತ್ರಕ್ಕೆ ನಾವು ಖಂಡಿಸ್ತೀವಿ ಮತ್ತು ಪಾರದರ್ಶಕವಾಗಿ ಪಟ್ಟಿ ಪರಿಷ್ಕರಣೆ ಆಗಬೇಕನ್ನುವಂಥದ್ದನ್ನು ಒತ್ತಾಯಿಸ್ತೀವಿ. ಈ ರಾಹುಲ್ ಗಾಂಧಿ ಬರೀ ಸುಳ್ಳು ಹೇಳ್ಕೊಂಡು ಇಡೀ ದೇಶವನ್ನು ಸುತ್ತಾಡೋದ್ರಲ್ಲಿ ಅರ್ಥ ಇಲ್ಲ. ರಾಹುಲ್ ಗಾಂಧಿಗೆ ಒಂದಾದರೂ ಏನಾದರೂ ನೈತಿಕತೆ ಇದ್ದರೆ, ಒಬ್ಬ ಜನಪ್ರತಿನಿಧಿಯಾಗಿ ನಾನು ಲೋಕಸಭೆಯಲ್ಲಿ ಪ್ರಮಾಣ ವಚನವನ್ನು ಸ್ವೀಕಾರವನ್ನು ಮಾಡಿದ್ದೀನಿ ಅಂತ ಹೇಳಿದಾಗ ಚುನಾವಣಾ ಆಯೋಗ ಕೂಡ ನೀವು ಸುಳ್ಳು ಹೇಳ್ತಾ ಇದ್ದೀರಿ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಚುನಾವಣೆ ಅವರು ಚುನಾವಣಾ ಆಯೋಗ ಅವರಿಗೆ ಹೇಳಿದೆ. ಒಂದು ವೇಳೆ ನೀವು ಅದನ್ನೇ ಸಾಬೀತುಪಡಿಸಬೇಕಾದ್ರೆ ವಿಶೇಷವಾಗಿ ಚುನಾವಣೆ ಆಯೋಗಕ್ಕೆ ಒಂದು ಪ್ರಮಾಣ ಪತ್ರವನ್ನು ಸಹಿ ಮಾಡಿ ನಿಮ್ಮ ದೂರನ್ನು ಕೊಡಿ, ನಾವು ಅದನ್ನು ಸರಿಪಡಿಸ್ತೀವಿ ಅಥವಾ ಅದನ್ನು ಸರಿ ಇದ್ದಿದ್ದನ್ನು ನಿಮ್ಗೆ ಹೇಳ್ತೀವಿ ಅನ್ನೋಂತ ಹೇಳಿದೆ. ಅದನ್ನು ಮಾಡೋದನ್ನು ಬಿಟ್ಟು ರಾಹುಲ್ ಗಾಂಧಿ ಪಲಾಯನ ಮಾಡ್ತಾ ಇದ್ದಾರೆ. ಹೀಗಾಗಿ ಇದರಿಂದ ಗೊತ್ತಾಗ್ತದೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕರ್ನಾಟಕದಲ್ಲಿ ನೂರ ಮೂವತ್ತಾರು ಸೀಟ್ ಗೆದ್ರಲ್ಲ, ಹೇಳಬೇಕಾಗಿತ್ತಲ್ಲ ಗೊತ್ತಾ?
ಅಲ್ಲ, ಈಗ ಹಳೆಯ ಗೆದ್ದಿದ್ಯಾ ಯಾವ ಅಂದ್ರೆ ಏನು ಅಕ್ರಮವಾಗಿ ಸರ್?
ತೆಲಂಗಾಣದಲ್ಲಿ ಗೆದ್ರಲ್ಲ, ಹೇಳಬೇಕಾಗಿತ್ತಲ್ಲ. ಹಿಮಾಚಲ್ ಪ್ರದೇಶದಲ್ಲಿ ಗೆದ್ರೆ ಹೇಳಬೇಕಾಗಿತ್ತಲ್ಲ. ಈಗ ತೊಂಬತ್ತೊಂಬತ್ತು ಎಂ ಪಿಗಳನ್ನು ಗೆದ್ರಲ್ಲ, ಹೇಳಬೇಕಾಗಿತ್ತಲ್ಲ. ಇವೆಲ್ಲ ಡೊಂಬರಾಟ ಮಾಡ್ತಾಯಿದ್ದಾರೆ ಕಾಂಗ್ರೆಸ್ನವರು, ಅದಕ್ಕೆ ಬಿಟ್ಟು ಮತ್ತೇನು ಸತ್ಯಾಂಶ ಇಲ್ಲ ಇದ್ರಲ್ಲಿ.
ಸರ್, ಬೀದರ್ನಾಗ ಏನು ಸರ್ ಹದಿನೈದು ಸಾವಿರ ಓಟು ರೇಜು ವಿಷಯ ಒಂದು ನಿಮಿಷ, ಒಂದು ನಿಮಿಷ.
ನಿಮ್ಮ ಸೋಲು ನಿಮ್ಮ ಸೋಲು ಅದೇ ರೀತಿ ಆಯ್ತಾ ಸರ್?
ಖ ನೋಡಿ, ನಾವು ಎಂದೂ ನಾವು ಸೋತ ತಕ್ಷಣ ಗೂಬೆ ಕೂರಿಸುವಂಥ ಕೆಲಸ ಮಾಡಿಲ್ಲ.
ಬೀದರ್ ಬೀದರ್ ಬೀದರ್ದು
ನಾವು ಇವತ್ತ ಚುನಾವಣೆ ಆಯೋಗವನ್ನು ಮತಪಟ್ಟಿ ಪರಿಷ್ಕರಣೆಯನ್ನು ಮಾಡ್ತಾ ಇದ್ದೇನೆ, ಅದಕ್ಕೆ ಸಂಪೂರ್ಣವಾದಂಥ ಬೆಂಬಲ ಇದೆ. ಸರಿಪಡಿಸ್ಬೇಕನ್ನುವಂಥದ್ದನ್ನು ನಮ್ಮ ಅದಕ್ಕೆ ಬೆಂಬಲ ಸೂಚಿಸ್ತೀವಿ.
ಸರ್, ಬೀದರ್ದು ಹೇಳಿ ಸರ್, ನಕಲಿ ಓಟ್ರು ಏನು ಹದಿನೈದು ಸಾವಿರ ಓಟು
ನೋಡಿ, ಈಗ ವಿಶೇಷ ಮತಗಟ್ಟೆಗಳಲ್ಲಿ ಸತ್ತವ್ರದ್ದು ಹೆಸರು ಹಾಗೆ ಕಂಟಿನ್ಯೂ ಮಾಡ್ಕೊಂಡವ್ರೆ. ಅದೆಲ್ಲ ನಾವು ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು ಆವಾಗ ಆವಾಗ ಸಮಯ ಸಮಯಕ್ಕೆ ಇವೆಲ್ಲ ಕಂಪಲ್ ಅದು ಅಷ್ಟೆಲ್ಲ ನೋಡಿಲ್ಲ ನಾವು.
ಎಷ್ಟು ವಾರ್ಡ್ ಸರ್? ನಾಲ್ಕು ವಾರ್ಡ್, ನಾಲ್ಕು ವಾರ್ಡಲ್ಲಿ ಇರೋದು.
ಹಾಂ, ನಾಲ್ಕೈದು ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು, ಐದು ವಾರ್ಡ್ಗಳಲ್ಲಿ ಆಗಿದ್ದನ್ನು ಅವೆಲ್ಲವೂ ಮುಸ್ಲಿಂ ಬಾಹುಳ್ಯ ಉಳ್ಳುವಂಥ ವೋಟರ್ಸ್ಗಳ ಸಂಖ್ಯೆ.
ಹಾಂ ಹಾಂ
ಅಲ್ಲಿ ಸತ್ತವ್ರದ್ದು ಕಂಟಿನ್ಯೂ ಮಾಡಿದ್ದಾರೆ, ಹೊರಗಿದವ್ರದ್ದು ತಂದು ಹಾಕಿದ್ದಾರೆ ಅನ್ನೋದು ನಕಲಿ ಇದ್ದಿದ್ದನ್ನೇ ಅವ್ರಿಗೆ ಹೇಳಿದ್ದಿದೆ.
ನಕಲಿ ಸರ್ ಎಲ್ಲ. ಈಗ ರಹೀಂ ಕ್ಷೇತ್ರ ಸರ್, ಈಗ
ರಹೀಮ್ ಖಾನ್ ಕ್ಷೇತ್ರ ಅದೇ ಅದೇ ರೀತಿ ಕಾಲೇಜ್ನಲ್ಲಿ ಕೂಡ ಫೋರ್ ಡ್ಯಾಶ್ ಒನ್ ಡ್ಯಾಶ್ ಸಿಕ್ಸ್ನಲ್ಲಿ ಸುಮಾರಾಗಿ ಇಂಜಿನಿಯರಿಂಗ್ ಕಾಲೇಜ್ ಸುತ್ತಮುತ್ತ, ಸಿ ಬಿ ಕಾಲೇಜ್ ಸುತ್ತಮುತ್ತ ವಾಲ್ಕಿಯಲ್ಲಿ ಎಲ್ಲ ಯುವಕರು ವೋಟರ್ಸ್ಗಳು ಸುಮಾರು ಎಂಬತ್ತು ವೋಟರ್ಸ್ಗಳು. ಹೀಗಾಗಿ ಅದನ್ನು ಈಗ ಇದ್ದಿದ್ದನ್ನು ಹೇಳಿದ್ದೇವೆ ನಾವು ಅಷ್ಟೇ. ಅಂದರೆ ಇದು ಹೇಳುವ ಉದ್ದೇಶ ಇಂಥ ಎಲ್ಲ ಕೆಲಸಗಳು ಮಾಡೋಂಥದ್ದು ಕಾಂಗ್ರೆಸ್ನವರೇ ಅಂತ.
ಬೀದರ್ನಲ್ಲಿ ಕಳ್ಳರ ಹಾವಳಿ, ಒಂದೇ ರಾತ್ರಿ ಐದು ಮನೆ ಕಳ್ಳತನಕ್ಕೆ ಯತ್ನ, ಮೂರು ಮನೆ ಲೂಟಿ. ಬೀದರ್ನ ಲಕ್ಷ್ಮೀನಗರದಲ್ಲಿ ಐದು ಮನೆ ಕಳ್ಳತನಕ್ಕೆ ಯತ್ನಿಸಿದ ಖದೀಮರು. ಬೀದರ್ನಲ್ಲಿ ಮನೆ ಮನೆಗೆ ನುಗ್ಗಿ ಕಣ್ಣು ಹಾಕುತ್ತಿರುವ ನಾಲ್ಕು ಜನರ ಗ್ಯಾಂಗ್. ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ಬಡಾವಣೆ ಸುತ್ತಾಡಿ ಮನೆ ಕಳ್ಳತನ.
ನೀ ಕಳ್ಸಂದ್ರೆ ಯಾರ್ಯಾರಿಗೆ ಕಳ್ಸದ ಕಳ್ಸ್ಲಾರ, ಎಲ್ಲರಿಗೂ ಕಳ್ಸಿದ್ರೆ ಗೊತ್ತಾಯ್ತು.
ಗ್ರೂಪ್ನ್ಯಾಗ ಹಾಕಕ್ ಬರ್ತದ.
ಹಾಂ,
ಕೊಂಡಿ ಹಾಕ್.
ಹೆಂಗೆ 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 ಹುಡುಗರು ಯಾವ ಹೆಂಗೆ ಯಾವ ಅವು ನಂಬಲ್ಲಿ ನಾಯಿ ಇದ್ದಿದ್ದು ನೋಡೇ ಆ ಕಡೆಯಿಂದ ದೂರ್ಲಿಂದ ಹೋಗ್ಯಾವ ಮಾಡ್ತಾರೆ.
ಹ್ಮ್. ಹಾ.
ಹಣಕೆ ಹಾಕಿ ನೋಡ್ಯಾವ ನೋಡಿ, ಹಿಂಗೆ ಹಿಂಗೆ ನೋಡಿ ಹೋಗ್ಯಾವ, ಕಾಣಿಸ್ತಾವೇನೋ ಅಂತ.
ಹ್ಮ್ ಎಲ್ಲರ ಕಾಣಿಸ್ತಾವೇನ? ಅವು ಗೊತ್ತದ ನಾ ಇದ್ದಿದ್ದು.
ಹ್ಞೂ.
ಅದಲ್ಲಿ ಈಗ ಎದಕ್ ಬೇಕು? ಏನ್ ತೊಗೊಂಡಿ?
ಹಲೋ,
ಯಾಕ?
ಹಾಂ ಸರ್, ರೆಕಾರ್ಡಿಂಗ್ ಮಾಡ್ತಾನ ನೋಡತಾನ.
ಯಾಕ?
ಒನ್ ಟ್ವೆಂಟಿ ಏಯ್ಟಿಗೆ ಬಂದಾವ ನೋಡ್ರಿ.
ನಾಲ್ಕು ಮಂದಿ ಅವನು.
ಒನ್ ಟ್ವೆಂಟಿ ಏಯ್ಟಿಗೆ ಯಾಕಡೆಯಿಂದ ಬಂದಾವ ಅಂದ್ರೆ ನಮ್ಮ ನಮ್ಮ ಯುವ ಹಣ ನೋಡ್ರಿ, ಅವನ ಹೆಸರೇನು,
ಸಾರಿ, ಕೈ ಬತ್ತೇನೋ.
ನಮ್ಮ ಡಾಕ್ಟರ್ ಇವ್ರು ರಾಜ್ಕುಮಾರ್ ಸರ್ ಮನೆ ಕಡೆಯಿಂದ ಬಂದಾವ ನೋಡ್ರಿ. ಆ ಕಡೆಯಿಂದ ಆ ರೂಟಿಂದ ಬಂದಾವ, ನಾಲ್ಕು ಮಂದಿ ಅವ ನೋಡ್ರಿ.
ಈಗ ಸಂಧ್ಯಾ ನೋಡೋ ಕಿಟಕಿಗಿಂದ ಏನದ ಅಂತ. ಈಗ
ಹ್ಮ್.
ಡೋರ್ ಅದ ನೋಡು, ಅತ್ತ ಇತ್ತ ಇಲ್ಲಲ್ಲ ಹೊರಗಿಂದ ಹೊಡೆಯಲ್ಲ.
ಬೆಲ್ ಹಾರ್ತಾರಂದ್ರೆ
ಹಾಂ
ಇಲ್ಲ, ಡೋರ್ ತೆಗಿಲಕ್ಕ ಒಳಗಿನ ಕೊಂಡೆ ಅದಲ್ಲ ಅದಕ್ಕೆ.
ಹಾಂ
ಜಾಲಿ ಕೊಂಡಿ.
ಎಲ್ಲ ನೋಡ್ಯಾವ.
ಅವ್ರು ಎಳದ್ ಭೀ ನೋಡತ್ತ ನೋಡ್ರ.
ಹ್ಞೂ, ಅವು ಸುಧಾರಿಸಲಾಗ್ಯಾವ. ಈಗ ಈಗ ಅವ್ರ ಕೈದಾಗ ಅದು ಇಸ್ಕೊಡ್ರವ್ರು ಏನೋ ಅವ.
ಈ ಆ ಕಡೆ ಹೋಗ್ಯಾವ.
ಹ್ಮ್.
ಹ್ಮ್ ಮತ್ತೆ ನೋಡ್ತಾರ.
हा ಹೋಯ್ತಿ ಈಗ ಹೋಯ್ತು ನೋಡ್. चालले बघा. गाड्या बघलेला वाटते नाही.
ಅಲ್ಲಿ ಚಲೋ ಗೈಲ.
थांबलेत तिथं.
हम्म. चालले तिंग ಹಿಂಗ ಗಾಡ್ಯಾ बघल्यात वाटतं.
ಅದೇ ಇಳಿಯ ಬರ್ತಾರ ನೋಡತ್ತ ಅಲ್ಲಿ.
ಹಿಂಗ ಹಿಂಗ ಹಿಂಗ
ಅಲ್ಲಿ ಲೈಟ್.
दोघंच आहेत नाही.
हम्म, दोघंच आहेत.
चालल्यात वाटतं.
ಬಟ್ ಅವ ವೈಟ್ ಹೆಂಗಿದಾವ ಇಲ್ಲಲ್ಲ ಸರ್.
वो गाड़ी पे गया ना, वो इन्फॉर्मेशन क्या है, कौन है, वो देखना पड़ता पहले.
आणि मागे बघल्यात का हो?
हम्म, बघले, थांबलेत बघा आणखीन तिथंच.
हम्म.
आता कंपाऊंड मारतात बघा उड्या आता.
हम्म. नाही, गाडी बघल्यात का?
ಇಲ್ಲಿ ಎರಡು.
हे नाही चालले. गेले. हम्म.
ಇಲ್ಲ.
गेले.
ಆರಾಮ್ ಇಳ್ದ.
पूरा ಇದಕ್ಕೆ ಈ ಡೋರಿಗೆ ಬರ್ತಾವ.
आए देखो.
हाँ, अब आए देखो.
हम्म.
अब आए देख लिए.
ಅಲ್ಲಿ ಕಾಲ ಚಪ್ಪಲ್ ಇಲ್ಲ.
ಎದ್ದು ಕಾಲಾಗವ ಚಪ್ಪಲ್.
ए, पूरा दस्ती गिस्ती ಕಟ್ಕೊಂಡು ಹೋಗ್ರಿ ಅವು.
ಹ್ಮ್. ಮೇಲೆ ಹಿಡ್ದು ನೋಡು. ಏರ್ಲತ್ತ ನೋಡು. ಏನೋ
ಬಾಕಲ್ ಹೋದ.
वो कैमरा लगाना पड़ेगा.
ಬಾಕಲ್.
जरा पत्ती लायची.
ಅರೆ, ಇವು ಕಳ್ಳೂರ್ ಬಿ ಇವು ಕಳ್ಳೂರ ಮೇನ್ ಕಳ್ಳೂರಲ್ಲ ರೀ ಇವು. ರಘುನ ಇಲ್ಲಿ ನೋಡ್ರಿ.
ಹ್ಮ್.
ಸುಮ್ಮನೆ ಇರು, ದಸ್ ಮಿನಿಟ್ ಟೈಮ್ ತಗೊಂಡು.
ಮ್ಯಾಲ ನಡದ.
ಅವು ಏನೋ ತಂದ ಸಹ ಟೂಲ್ ಬಾಕ್ಸ್ ಅಪ್ಲೆ ಏನೋ ತೆಗಿಲತ್ತಾವ ತೆಗಿಲತ್ತಾವ ಅದು ಏನೋ ಅದಾವ.
ಅದೇ ಅದು ಟ್ರೇಲಿ ಅದ. ಮ್ಯಾಲ ನಡ್ದವೇನು?
ಇಲ್ಲ, ಇಲ್ಲೇ ಸೈಡಿಗೆ ಅವ.
ಹ್ಮ್, ಮ್ಯಾಲ ಹೋದು.
ಈ ಕಡೆ ಸೈಡಿಗೆ ಅವ.
ಇಲ್ಲ ಇಲ್ಲ, ಮ್ಯಾಲ ಹೋದು.
ಇಲ್ಲ ರೀ.
ಎಲ್ಲಾರೇ ಅಂಕಲ್ ನಾನು.
ಮ್ಯಾಲ ಹೋದು.
ಆ ಕಡೆಯಿಂದ ಮೇಲೆ ಅದು.
ಅಲ್ಲಿ ಸಿಡಿ ಇಲ್ಲ.
ಆ ಕಡೆಯಿಂದ ಒಂದು ಸಡಿ.
ಹ್ಞೂ, ಅಲ್ಲಿ ಸಿಡಿ ಅವ.
ಹೌದಾ?
ಹ್ಮ್.
ಇವೆಲ್ಲ ಭಾಳ ಮನೆ ಅದ ನೋಡ್ರಿ ಆ ಕಡೆ ಅಣ್ಣ. ನಾಲ್ಕೈದು ವರ್ಷದಾಗೆ ಅದು ನೋಡ್ರಿ ಭಾಳ ಮನೆ. ಭಾಳ ಚಾರ್ ಲಾಖ ರೂಪಾಯಿ ಯಾರು ತೊಗೊಂಡಿದ್ವಿ. ಚಾರ್ ಲಾಖ ರೂಪಾಯಿ ನಮಗೆಲ್ಲ ಗಿಡ ಇದ್ದಂಗೆ. ಅದು ಎಲ್ಲಿ ಆಚೆ ಮುಂದೆ ದೋ ಹಜಾರ್ ಸೋಳದಾಗ.
ಈ ಕಡೆ ಎಂಟು ಮನೆ ಐತ್ರಿ ನಮ್ಮ ಅದು ಅದು ಬಾಜು, ಅದು ಬಾಜು.
ಅದಾಗಿಲ್ಲ, ಪಕ್ಕದಾಗ.
ಆ ಸೈಡ್ ಏನ ಹಾಂ ನಾಲ್ಕು ಮೂರು.
ಇಲ್ಲಿ ಬೈಟ್ ಕೊಡಲ್ಲ ಅಂತ.
ತೆಲಂಗಾಣ.
ಇದು ಟೈಮಿಂಗ್ ಎಷ್ಟದ್ರಿ? ಅಲ್ಲಿ ಇಬ್ಬರೇ ಬಂದಾರ. ಮೂರು ಮನೆ ಅಟೆಂಡ್ ಮಾಡ್ಯಾವ. ಈಗ ಕಂಪ್ಲೇಂಟ್ ಹೆಂಗ ಅವರು ಏನು ಮಾಡ್ತಾರೆ ಗೊತ್ತಾ? ನೀವು ಇವು ಮಾಡ್ಲಕ್ ಹೊಂಟಂದ್ರೆ ಬಡಿ.
आम्बेडकर सर्कल मत आओ, जो धरी चढ़ते पहाड़ चढ़ते बराबर अभी घर के अंदर एंट्री होती नहीं, चौरस्ता लगता है।
ಆಮೇಲೆ ಅದ್ರಾಗ ಎಲ್ಲರೂ ಇಲ್ಲ, ಅವು ನೋಡೋದು ಬರೀ ಅವು ಮಾರೋದಿಲ್ಲ, ಯಾರಿಗೂ ಕೇಳಲು.
चौरस्ता पास हुए कि लेफ्ट साइड में एक है, पानी का टाकी भी है, एक ये है, देखो पेट्रोल पंप है वहाँ पे।
ಇವ ಮಾರೋದಿಲ್ಲ, ತಗೋರಿ ದೊರೆ ತಗೋರಿ.
हाँ।
ಮನಿ ಮನೆ ನೋಡ್ತಾವ, ಲಾಕ್ ಇತ್ತಂದ್ರೆ ಮನಿ ಅಬ್ಸರ್ವ್ ಮಾಡತ್ತಾವ, ಅಲ್ಲಿ ನಿಂದಿರ್ತಾವ, ಸುತ್ತಮುತ್ತ ನೋಡ್ತಾವ, ಮನೆಗೆ ಯಾವಾರ ಹಣನ ಇಲ್ಲ ಅಂತ ಪ್ಲಾನ್ ಮಾಡ್ಕೊಂಡು.